ಅವನು ಎಲ್ಲ ಅವನು ಜಾತಕದಲ್ಲೆಲ್ಲ ಹುಡುಕ್ಬಿಟ್ಟು ನಾನು ಮಾಡ್ತೀನಮ್ಮ, ನನ್ನ ಜೀವ ಇರೋವರೆಗೂ ನಾನು ಮಾಡ್ತೀನಿ ಅಂತ ಹೇಳಿದ್ದ. ಅದೇ ಇದು ನೋಡಿ ಎಷ್ಟು ಸಂತೋಷ ಆಗ್ತಿತ್ತು. ನಾನು ಮರೆಯಕ್ಕಾಗದಿದ್ದ ದಿನ ಇದು ನನ್ನ ಜೀವನದಲ್ಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಅನಾಥಾಶ್ರಮಗಳಿದಾವೆ. ಅಷ್ಟು ಅನಾಥಾಶ್ರಮಗಳನ್ನ ಕೆಲವೊಂದು ಯುವಕರು ನೋಡಿ ಸೊ ತಂದೆ ತಾಯಿನ ಯಾವ ರೀತಿ ನೋಡ್ಕೋಬಹುದು ಅಂತ ಕಲಿತಾ ಇದ್ದಾರೆ. ಸೊ ವಿಶೇಷವಾಗಿ ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ. ಆ, ಬರೋಬ್ಬರಿ ನಲವತ್ತೇಳು ನಲವತ್ತೆಂಟು ವರ್ಷ ಅವ್ರ ತಾಯಿಗಾಗಿದೆ, ಆದ್ರೆ ತಂದೆ ಇಲ್ಲ ಅವ್ರಿಗೆ. ಆದ್ರೆ ಇವತ್ತು ಫಸ್ಟ್ ಟೈಮ್ ಅವರು ಒಂದು ಅನಾಥಾಶ್ರಮದಲ್ಲಿ ಅವ್ರ ತಾಯಿಯ ಬರ್ತಡೇಯನ್ನ ಫಸ್ಟ್ ಟೈಮ್ ಮಾಡ್ತಿದಾರಂತೆ. ಈ ನಮ್ಮ ಕಲಾವಿದ ಅನ್ನೋ ಹುಡುಗ ಕಾಲೇಜ್ಗೆ ಹೋಗ್ತಾನೆ.
ಇಲ್ಲ,
ಅವ್ರ ಅಮ್ಮ ತುಂಬಾ ಕಷ್ಟಪಟ್ಟು ಗಾರ್ಮೆಂಟ್ಸ್ಗೆ ಹೋಗಿ ಆತನನ್ನ ಕಾಲೇಜಿಗೆ ಕಳಿಸ್ತಾ ಇದಾರೆ. ಆದ್ರೆ ಅವ್ನ್ ಕಾಲೇಜ್ ಮುಗಿದ್ಮೇಲೆ ಏನ್ ಮಾಡ್ತಿದ್ದಾನೆ ಹೇಳ್ರಿ, ಇಲ್ಲಿ ಬಂದು ನಿಮ್ಗೆಲ್ಲ ಸೇವೆ ಕೊಡ್ತಾ ಇದ್ದಾನೆ. ಅವ್ನ ಕೈಲಾಗಿದ್ ಸೇವೆ ಏನೋ ಅವ್ನ ಕೈಲಾದಷ್ಟು ನಿಮ್ಗೆ ಸಹಾಯ ಮಾಡೋದು ಆ ಮಾಡ್ತಾ ಇದ್ದಾನೆ. ಯಾವುದೇ ಅಪೇಕ್ಷೆ ಇಲ್ಲದೆ ಇಲ್ಲಿ ಬಂದು ಸೇವೆ ಸಲ್ಲಿಸ್ತಾ ಇದ್ದಾನೆ. ಸೊ ಅವರು ತಾಯಿಯ ಜನ್ಮದಿನ ಇವತ್ತು, ಹಾಗಾಗಿ ಅವ್ರ ತಾಯಿ ಜನ್ಮದಿನವನ್ನ ಅವ್ರಿಗೆ ತಾಯಿಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಅವ್ರ ತಾಯಿ ಹುಟ್ಟದಬ್ಬವನ್ನ ಮಾಡ್ತಾ ಇರೋದು. ಸೊ ನಮ್ಮ ಒಂದು ಆಶ್ರಮದಲ್ಲಿ ಬಂದು ಆಚರಣೆ ಮಾಡ್ತಾ ಇದ್ದಾನೆ. ಸೊ ಬಹಳ ಸಂತೋಷ ಆಗತ್ತೆ. ಅವ್ರಿಗೆ ತಾಯಿ ಅಂದ್ರೆ ನನ್ಗೂ ಕೂಡ ತಾಯಿ ಇದ್ದಾಗೆ. ಸೊ ಎಲ್ರು ಕೂಡ ದಯವಿಟ್ಟು ಆಶೀರ್ವಾದ ಮಾಡಿ. ಅಮ್ಮ ಬನ್ನಿ ಹಂಗೆ, ಆ ಎಲ್ರು ಆಶೀರ್ವಾದ ಮಾಡಿ ನೋಡಿ.
ಜೀವನದಲ್ಲೇ ಗೊತ್ತಿರ್ಲಿಲ್ಲ ನನ್ಗೆ. ಇಲ್ಲಿ ಬಂದ್ಮೇಲೆ ನಂಗೆ ತುಂಬಾ ಸಂತೋಷ ಆಯ್ತು. ಇಲ್ಲಿ ಜನ ಎಲ್ಲ ನೋಡಿ ನನ್ ಮಗ ಒಳ್ಳೆ ಜಾಗದಲ್ಲಿ ಬಂದಿದ್ದಾನೆ, ಅದ್ರ ಮುಂದೆ ಯಾವ್ದು ಇಲ್ಲ ಅಂತ ಒಂದು ಸಂತೋಷ. ನಾನು ಯಾವತ್ತು ನನ್ ಜನ್ಮದಿನ ಅಂತಾನೆ ನನಗೆ ಗೊತ್ತಿರ್ಲಿಲ್ಲ ನನ್ ಜೀವನ.
ಸ್ನೇಹಿತರೆ, ಇವನ ಹೆಸರು ಕಲಾವಿದ ಅಂದ್ಬಿಟ್ಟು. ಸೊ ಕಾಲೇಜ್ಗೆ ಓದಕ್ ಹೋಗ್ತಾನೆ. ಇವ್ರು ಬಂದ್ಬಿಟ್ಟು ಅವ್ರ ತಾಯಿ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಸೊ ಕೆಲಸ ಮಾಡಿ ಮಗ, ಒಬ್ಬನೇ ಮಗ, ಇವರ ಯಜಮಾನರು ಕೂಡ ಎಕ್ಸ್ಪೈರ್ ಆಗಿದ್ದಾರೆ. ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿ ಮಗನ್ನ ತುಂಬಾ ಚೆನ್ನಾಗಿ ಓದಿಸ್ಬೇಕು ಅಂತ ಓದಿಸ್ತಾ ಇದ್ದಾರೆ. ಆದ್ರೆ ಅವನಲ್ಲಿರೋ ಒಂದ್ ಒಳ್ಳೆ ಗುಣ ಬರಪ್ಪ ರೀತು, ಈ ಈ ರೀತು ಅನ್ನೋ ಹುಡುಗನಿಂದ ಈ ಹುಡುಗ ಪರಿಚಯ. ಬಾ, ಇವನ್ಗೂ ಒಂದ್ಸತಿ ಜೋರಾಗಿ ಕ್ಲಾಸ್ ಮಾಡಿ. ಯಾಕಂದ್ರೆ ಆ ಅದೇನೋ ಹೇಳ್ತಾರೆ, ನಾರ್ ಜೊತೆ ಬೇರು, ಏನೋ ಬೇರ್ ಜೊತೆ ನಾರು ಸ್ವರ್ಗ ಸೇರ್ತು ಅಂತ. ಆತರ ನನ್ಗೆ ಅನ್ಸಿರೋ ದೊಡ್ಡವ್ರು ಹೇಳಿರೋ ಗಾದೆ ಮಾತು.
ಆ
ಸೊ ಅವನ್ ಗೊತ್ತಿರೋ ಹುಡುಗರ್ನ ಇಲ್ಲಿ ಕರ್ಕೊಂಡ್ಬಂದು ಪರಿಚಯ ಮಾಡಿ, ಅವನು ಹೆಂಗೆ ಎರಡ್ ಲೀಟರ್ ಹಾಲ್ ತಗೊಂಡ್ ಬಂದ ಇಲ್ಲಿಗೆ ಬರೋ ದಿವಸ, ಎರಡ್ ಲೀಟರ್ ಹಾಲ್ ತಗೊಬಂದು ಇಲ್ಲಿರೋರು ಎಲ್ಲರೂ ಮನ್ಸನ್ನ ಇವಾಗ ಗೆದ್ದಿದ್ದಾನೆ. ಕಾಲೇಜ್ ರಜಾ ಇದ್ದಾಗ ಅವ್ನ್ ಅವ್ನು ಏನ್ ಫ್ರೀ ಇದ್ದಾಗ ಬಂದು ಇಲ್ಲಿ ಸೇವೆ ಕೊಡ್ತಿದ್ದಾನೆ ಉಚಿತವಾಗಿ. ಅದನ್ನ ಯುವಕರು, ಇವತ್ತಿನ ಯುವಕರು ಕಲಿಬೇಕು. ಅದ್ರ ಜೊತೆಗೆ ಕಲಾವಿದ ಅನ್ನೋ ಹುಡುಗನು ಜೊತೆಲಿ ಕರ್ಕೊಂಡ್ ಬಂದ. ನಾನು ಹೇಳೋದೇನಂದ್ರೆ ಯುವಕರು ಬದಲಾಗ್ಬೇಕು. ಇಲ್ಲಿಗೆ ಬಂದ ಮೇಲೆ ಅವ್ರ ಮನ್ಸು ಎಷ್ಟು ಪರಿವರ್ತನೆ ಆಗತ್ತೆ ಅಂದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕಲಾವಿದ, ಇಲ್ಲಿ ಬಂದು ಏನ್ ಕಲ್ತಿದ್ಯಾ ನೀನು?
ಒಳ್ಳೆ ಯಾರ್ಯಾರ ಹತ್ರ ಹೆಂಗೆ ಹೆಂಗಿರ್ಬೇಕು ಅಂತ ಕಲಿತೆ.
ಎಲ್ಲರ ಹತ್ರ ಹೆಂಗ್ ಹೆಂಗ್ ಇರ್ಬೇಕಂತ ಕಲ್ತಿದ್ಯಾ? ಇವತ್ತು ಎಷ್ಟನೇ ವರ್ಷದ ನಿಮ್ಮ ಅಮ್ಮನ್ ಬರ್ತಡೆ?
ಇದೇ ಮೊದಲನೇ ವರ್ಷ ಮಾಡ್ತಾಯಿರೋದು.
ಇದೇ ಫಸ್ಟ್ ಟೈಮ್ ನೀನ್ ಮಾಡ್ತಾ ಇದ್ಯಾ. ಯಾಕೆ ಮಾಡ್ಬೇಕು ಅನ್ನಿಸ್ತು?
ಇಷ್ಟು ದಿವಸ ಅಮ್ಮ ನಮಗೆಲ್ಲ ಮಾಡ್ತಾಯಿದ್ರು, ಆದರೆ ನಮ್ಮ ಅಮ್ಮಂಗೆ ಮಾಡಿರ್ಲಿಲ್ವಲ್ಲ, ಅದಕ್ಕೆ.
ಹಾ,
ಓದ್ಕೊಳಪ್ಪ ಅಂತ.
ನೀವು ಗಾರ್ಮೆಂಟ್ಸ್ಗೆ ಹೋಗೋದಾ ನೀವು?
ಹ್ಮ್
ಇನ್ಮೇಲೆ ನಿಮ್ ಮಗನ್ ಕಾಲೇಜ್ ಖರ್ಚು, ನಿಮ್ ಮಗಂದ ಏನೋ ಗಾಡಿದ ಖರ್ಚು ಅಂದ್ರಲ್ಲ, ಅದೆಲ್ಲ ನಾನ್ ಕಟ್ತೀನಿ. ಯಾವುದು ಇನ್ಮೇಲೆ ನಿಮ್ ತಲೆಗೆ ಬರಲ್ಲ, ಅರ್ಥ ಆಯ್ತಾ? ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ ಮಗನ್ ಕಾಲೇಜ್ ಖರ್ಚಾಗಿರ್ಬೋದು, ಏನೇ ಫೀಸ್ ಆಗಿರ್ಬೋದು, ಎಲ್ಲ ನನ್ ಜವಾಬ್ದಾರಿ, ಸರಿನಾ?
ಸರಿ.
ಇವತ್ತಿಂದ ಆಚೆಗೆ ಎಲ್ಲ ಮರ್ತ್ಬಿಡಿ. ನಿಮ್ ಪಾಡಿಗೆ ನೀವು ಕೆಲಸ ಮಾಡ್ಕೊಂಡು ನಿಮ್ ಪಾಡಿಗೆ ನೀವಿರಿ. ಒಳ್ಳೆ ಜಾಗದಲ್ಲಿ ಇದಾನ ಅವನು?
ಹ್ಮ್, ತುಂಬಾ ಇಷ್ಟ ಆಯ್ತು. ಅವ್ನ್ ಕೇಳ್ದೆ, ನೀನೇನೋ ಎದ್ರೆ ಆಶ್ರಮ ಬಿದ್ರೆ ಆಶ್ರಮ ಅಂತೀಯಲ್ಲೋ, ನನ್ ನೋಡೋರು ಯಾರವ್ರು?
ಹಾ, thank you. ಹ್ಮ್ ಹಾ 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 ಹಾ
ನಿಮ್ಮಪ್ಪ ಕೈ ಬಿಟ್ಟೋದ್ರು, ಅವಾಗೂ ನನ್ ಕೈ ನಡೆಸ್ಲಿಲ್ಲ, ನಾನೇ ಜೀವನ ನಡೆಸ್ಕೊಂಡ್ ಬಂದೆ. ನೀನ್ ನೋಡಿದ್ರೆ ಹಿಂಗ್ ಓದ್ತೀಯ. ನನ್ನ ನಿನ್ನ ಹತ್ರ ಮಾತಾಡ್ಬೇಕು ಅಂದ್ರೆ ಫ್ರೆಂಡ್ಸ್ ತರ ಮಾತಾಡ್ಬೇಕು, ಯಾವಾಗೋ ಒಂದ್ ದಿವಸ ಮಾತಾಡ್ತೀನಲ್ಲೋ, ನನಗ್ ನೋವಾಗಲ್ವೇನೋ ಅಂತ.
ಹಾ ಹಾ
ಮೋ ನನ್ಗೆ ಇಲ್ಲಿ ನೆಮ್ಮದಿಯಾಗೈತಮ್ಮ, ಇಲ್ಲಿ ಎಷ್ಟು ನೆಮ್ಮದಿಯಾಗೈತೆ ಗೊತ್ತಾ ಅಂತ ಇವ್ ನನ್ನ.
ಹಾ
ಮತ್ತೆ ನನ್ನ ಕರ್ಕೊಂಡ್ ಹೋಗು, ನಾವು ಅಲ್ಲೇ ಆಶ್ರಮದಲ್ಲೇ ಸೇರ್ಕೊಂಬಿಡೋಣ ಬಿಡು, ಯಾಕ್ ಬೇಕು ಕೆಲ್ಸ, ಯಾರಿಗೋಸ್ಕರ ದುಡಿಬೇಕು, ನಿನ್ಗೋಸ್ಕರ ತಾನೇ ನಾವು ದುಡಿಯೋದು, ನೀನ್ ಇಲ್ಲಿದ್ಮೇಲೆ ನಾನು ಇಲ್ಲೇ ಇದ್ಬಿಡೋಣ ಬಿಡು ಅಂತ ನಾನು ಅಂದೆ.
ಹಾ ಹಾ ಹ್ಮ್
ಮೌ ನಿಂಗು ನಿಂಗೂ ಒಂದ್ ಟೈಮ್ ಬರುತ್ತೆ, ಸುಮ್ನಿರಮ್ಮ, ಯಾಕೀಗ ನಾನ್ ಬರ್ತಾ ಇದ್ದೀನಿ ತಾನೆ, ಇವಾಗ ನಾನು ಆ ಅಣ್ಣನ ಎಲ್ಲೂ ಹೋಗಲ್ಲ, ಆ ಅಣ್ಣನ ಜೊತೆಲೆ ನಾನು ಹೋಗೋದು, ಆ ಅಣ್ಣ ಎಲ್ಲಿ ಹೇಳಿದ್ರು ಅಲ್ಲೇ ಹೋಗ್ಬಿಟ್ಟು ನಾನು ಬಂದು ಈ ಜನಗಳು ನೋಡಿ ಸಂತೋಷ ಪಡ್ತೀನಿ ಗೊತ್ತಾ.
ಹ್ಮ್
ಮತ್ ನೀನ್ ಅಲ್ಲಿ ಸಂತೋಷ ಪಡ್ತೀಯ, ನನ್ ನೋಡೋರು ಯಾರೋ ಕಲಾವಿದ ಅಂದ್ರೆ ನಾನು ನಿನ್ನೆ ನೋಡ್ತೀನಮ್ಮ, ನೀನ್ ನೋಡ್ದಂಗ್ ಯಾರು ನೋಡ್ತಾರೆ ನಮ್ಗೆ ಅಂತ.
ಹ್ಮ್ ಹ್ಮ್ ಹಾ ಒಳ್ಳೇದಾಗ್ಲಿ, ಏನ್ ತಲೆ ಕೆಡ್ಸ್ಕೊಬೇಡಿ, ಚಿಂತೆ ಮಾಡಬೇಡಿ. ಹಾ, ಆಯ್ತಾ? ತೊಗೊಳ್ಳಿ, ಒಳ್ಳೇದಾಗ್ಲಿ. ಹುಟ್ಟುಹಬ್ಬದ ಶುಭಾಶಯಗಳು ನಿಮ್ಗೆ.
Thank you.
ಹಾ, ಬನ್ನಿ. ಅಮ್ಮ, ಹ್ಯಾಪಿ ಬರ್ತ್ಡೇ ಟು you.
ಮುಂದಕ್ಕೆ ನಂಗೆ ಗೊತ್ತಿಲ್ಲ.
ಒಳ್ಳೇದಾಗ್ಲಿ, ಏನು ಆಗಕ್ ಬಿಡಲ್ಲ, ತಲೆ ಕೆಡ್ಸ್ಕೊಬಿಡ್ರಿ. ಒಳ್ಳೇದಾಗ್ಲಿಮ್ಮ,
ಇರುತ್ತಮ್ಮ, ತಲೆ ಕೆಡಿಸ್ಕೊಳಂಗಿಲ್ಲ.
ತಲೆ ಕೆಡ್ಸ್ಕೊಬೇಡಿ.
ಇನ್ನು ಮುಂದೆ ನಾವು ನಿಮ್ಮ ಜೊತೆ ಇರ್ತೀವಿ.